Hi friends, explore world YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಮಹೇಶ್ ಶೆಟ್ಟಿ ತಿಮರೋಡಿ ಸೌಜನ್ಯ ಪರ ಹೋರಾಟದ ಮುಂಚೂಣಿ ನಾಯಕ ಮತ್ತು ಫೈರ್ ಬ್ರ್ಯಾಂಡ್. ಇಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಜೀವನದ ಹಾದಿ ಹೇಗಿದೆ, ಸೌಜನ್ಯ ಪರ ಹೋರಾಟಕ್ಕೆ ಇಳಿಯೋ ಮುಂಚೆ ಏನು ಮಾಡ್ತಿದ್ರು, ಕುಟುಂಬ ಹೇಗಿದೆ, ಎಷ್ಟು ಶ್ರೀಮಂತರು ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀವಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದಾದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಹಾಗಾದರೆ ಬನ್ನಿ ಶುರು ಮಾಡೋಣ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನನ, ದೊಡ್ಡ ಕುಟುಂಬ. ಫ್ರೆಂಡ್ಸ್, ಮಹೇಶ್ ಶೆಟ್ಟಿ ತಿಮರೋಡಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ. ತಂದೆ ವಿಠ್ಠಲ ಶೆಟ್ಟಿ ದಕ್ಷಿಣ ಕನ್ನಡದ ಕಟೀಲು ಮೂಲದವರು, ತಾಯಿ ಅಮ್ಮಣ್ಣಿ ಉಡುಪಿಯವರು. ಈ ದಂಪತಿಗಳ ಏಳು ಜನ ಮಕ್ಕಳಲ್ಲಿ ಒಬ್ಬರಾಗಿ ಜನಿಸಿದವರು ಮಹೇಶ್ ಶೆಟ್ಟಿ ತಿಮರೋಡಿ. ಇವರಿಗೆ ನಾಲ್ಕು ಜನ ಸಹೋದರರು ಮತ್ತು ಎರಡು ಸಹೋದರಿಯರು. ಇವರದು ಮಧ್ಯಮ ವರ್ಗದ ಕುಟುಂಬ, ಬಂಟ್ ಸಮುದಾಯ. ಮುಂಬೈಯಲ್ಲಿ ತಂದೆ ಕೆಲಸ, ಉಜಿರೆಯಲ್ಲಿ ಮಗನ ಶಿಕ್ಷಣ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ತಂದೆ ವಿಠ್ಠಲ ಶೆಟ್ಟಿಯವರು ಮುಂಬೈಯಲ್ಲಿ ಕೆಲಸವನ್ನ ಮಾಡ್ತಾ ಇರುವಾಗ ಊರಲ್ಲಿ ಜಾಗ ತಗೋಬೇಕು ಅಂದ್ಕೊಂಡ ತಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆ ಸಮೀಪದ ತಿಮರೋಡಿ ಎಂಬಲ್ಲಿ ಇಪ್ಪತ್ನಾಲ್ಕು ಎಕರೆ ಜಾಗವನ್ನು ಖರೀದಿಸಿದರು. ಇತ್ತ ಉಜಿರೆಯ ಎಸ್ ಡಿ ಎಂ ಕಾಲೇಜಿನಲ್ಲಿ ಓದುತ್ತಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಏಳನೇ ತರಗತಿ ಪಾಸಾಗಿ ಎಂಟನೇ ತರಗತಿಗೆ ಕಾಲಿಟ್ಟರು. ಬಳಿಕ ಅರ್ಧದಲ್ಲೇ ಶಾಲೆಯನ್ನ ಬಿಟ್ಟರು. ಕೆಲಸ ಹುಡುಕಿ ಮುಂಬೈಗೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಾಪಸ್ ತವರಿಗೆ. ಅರ್ಧದಲ್ಲೇ ಶಾಲೆಯನ್ನು ಬಿಟ್ಟಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕೆಲಸವನ್ನು ಹುಡುಕಿಕೊಂಡು ಮುಂಬೈಗೆ ಹೋದರು. ಅಲ್ಲಿ ಹೋಟೆಲ್ ಒಂದರಲ್ಲಿ ಕೆಲಸಕ್ಕೆ ಸೇರಿ ಕೆಲಕಾಲ ದುಡಿದರು. ಈ ನಡುವೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆ ಘಟನೆಯಿಂದ ಮಹಾರಾಷ್ಟ್ರ ಸೇರಿದಂತೆ ಅನೇಕ ದೇಶದ ಹಲವೆಡೆ ಗಲಭೆಗಳು ನಡೆದವು. ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಕಂಡು ಊರಿಗೆ ಹೋಗಿ ಹಿಂದೂ ಸಂಘಟನೆಯನ್ನ ಕಟ್ಟಬೇಕೆಂದು ನಿರ್ಧರಿಸಿದರು. ಅದರಂತೆ ಊರಿಗೆ ಕೂಡ ಬಂದರು. ಹಿಂದೂ ಜಾಗರಣಾ ವೇದಿಕೆಗೆ ಎಂಟ್ರಿ, ಆರ್ ಎಸ್ ಎಸ್ ಕಾರ್ಯಕರ್ತರಾಗಿಯೂ ಕೆಲಸ. ಮುಂಬೈ ಬಿಟ್ಟು ತವರಿಗೆ ಬಂದ ಮಹೇಶ್ ಶೆಟ್ಟಿ ತಿಮರೋಡಿ ಸಿಕ್ಕಿದ್ದು ಆರ್ ಎಸ್ ಎಸ್ನ ಅಂಗವಾದಂತಹ ಹಿಂದೂ ಜಾಗರಣಾ ವೇದಿಕೆ. ಈ ಸಂಘಟನೆಯಲ್ಲಿ ಆ ಟೈಮಲ್ಲಿ ಅಷ್ಟೊಂದು ಆಕ್ಟಿವ್ ಆಗಿರಲಿಲ್ಲ, ಹೋರಾಟಗಳಲ್ಲಿ ಹೆಚ್ಚು ತೊಡಗಿಸ್ಕೊಳ್ತಾ ಇರಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಇದರ ತಾಲೂಕು ಸಂಚಾಲಕರಾದ ಬಳಿಕ ಚಿತ್ರಣವೇ ಬದಲಾಯಿತು. ಬಲಿಷ್ಠ ಯುವ ಪಡೆಯನ್ನ ಕಟ್ಟಿದ್ರು, ರಾಜ್ಯಾದ್ಯಂತ ಹೆಸರು ಮಾಡುವಂತೆ ಮಾಡಿದ್ರು. ಜೊತೆಗೆ ಆರ್ ಎಸ್ ಎಸ್ ಕಾರ್ಯಕರ್ತರಾಗಿಯೂ ಕೂಡ ಕಾರ್ಯವನ್ನ ಮಾಡ್ತಾ ಇದ್ರು.
ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರೌಡಿ ಶೀಟರ್ ಓಪನ್. ಎರಡು ಸಾವಿರದ ಒಂದರಲ್ಲಿ ಮದುವೆ, ದಾಂಪತ್ಯ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಮ್ಮೆ ವಿಪರೀತ ಮದ್ಯಪಾನ ಮಾಡಿ ಬಿಟ್ಟಿದ್ದಂತಹ ವ್ಯಕ್ತಿಗೆ ಪೊಲೀಸ್ ಹಿಗ್ಗಾಮುಗ್ಗಾ ಹೊಡಿತಾ ಇರ್ತಾರೆ. ಈ ವೇಳೆ ಬಿಟ್ಟು ಬಿಡಿ ಸರ್, ಸತ್ತೋಗ್ತಾನೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ರು. ಇದರಿಂದ ಸಿಟ್ಟಿಗೆದ್ದಂತಹ ಪೊಲೀಸಪ್ಪ ನೀನ್ಯಾರೋ ಹೇಳೋಕೆ ಅಂತ ಹೇಳಿ ಗದರಿಸಿದ್ರು. ಆಗ ಆ ಪೊಲೀಸಪ್ಪನ ಕಾಲರ್ ಹಿಡಿದಿದ್ರಂತೆ ಮಹೇಶ್ ಶೆಟ್ಟಿ ತಿಮರೋಡಿ. ಇದರ ಬೆನ್ನಲ್ಲೇ ಇವರ ಮೇಲೆ ಎಫ್ಐಆರ್ ಓಪನ್ ಆಗಿತ್ತಂತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎರಡು ಸಾವಿರದ ಒಂದರಲ್ಲಿ ಕಡಬ ಮೂಲದ ಸರೋಜಾ ಎಂಬುವವರನ್ನ ಮದುವೆಯಾದ್ರು. ಗೆಲ್ಲಿಸಿದ ಶಾಸಕನಿಂದಲೇ ಸೈಡ್ಲೈನ್, ಹಿಂದೂ ಜಾಗರಣಾ ವೇದಿಕೆಗೆ ಗುಡ್ ಬೈ. ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೂ ಜಾಗರಣಾ ವೇದಿಕೆಯಲ್ಲಿ ಸಕ್ರಿಯರಾಗಿದ್ದಾಗ ಬಿಜೆಪಿಯ ಪ್ರಭಾಕರನನ್ನ ಬೆಳ್ತಂಗಡಿ ಕ್ಷೇತ್ರದಲ್ಲಿ ಎರಡು ಬಾರಿ ಗೆಲ್ಲಿಸಿ ಕೊಡುವಂತೆ ಶ್ರಮಿಸಿದರು. ಆದರೆ ಎಂಎಲ್ಎ ಆದ ಬಳಿಕ ಪ್ರಭಾಕರ್ ತಮ್ಮನ್ನ ಸೈಡ್ಲೈನ್ ಮಾಡ್ತಾ ಹೋದ್ರು ಅನ್ನೋದು ತಿಮರೋಡಿಯವರ ಮಾತು. ನಂತರ ಎರಡು ಸಾವಿರದ ಏಳು ಮತ್ತು ಎಂಟರಲ್ಲಿ ಹಿಂದೂ ಜಾಗರಣಾ ವೇದಿಕೆಗೂ ಕೂಡ ಗುಡ್ ಬೈ ಹೇಳಿದ್ರು. ನಂತರ ತಮ್ಮದೇ ಆದಂತಹ ರಾಷ್ಟ್ರೀಯ ಹಿಂದೂ ಜಾಗರಣಾ ವೇದಿಕೆಯನ್ನ ಹುಟ್ಟುಹಾಕಿದರು. ಎರಡು ಸಾವಿರದ ಎಂಟರ ಚುನಾವಣೆಗೆ ಸ್ಪರ್ಧೆ, ಸೋಲು. ಎರಡು ಸಾವಿರದ ಎಂಟರ ವಿಧಾನಸಭೆ ಚುನಾವಣೆ ಬಂದಾಗ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ. ರಿಸಲ್ಟ್ ಬಂದಾಗ ಏಳು ಸಾವಿರದ ಇನ್ನೂರ ಎಂಬತ್ನಾಲ್ಕು ಮತಗಳನ್ನು ಪಡೆಯೋ ಮೂಲಕ ನಾಲ್ಕನೇ ಸ್ಥಾನವನ್ನು ಪಡೆದಿದ್ರು. ತಾವು ಸೋತಿದ್ದು ಮಾತ್ರವಲ್ಲದೆ ಬಿಜೆಪಿ ಶಾಸಕ ಪ್ರಭಾಕರ್ ಅವರ ಸೋಲಿಗೂ ಪರೋಕ್ಷವಾಗಿ ಕಾರಣರಾದರು. ಎರಡು ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳ ಸೌಜನ್ಯ ಕೇಸ್, ಇಷ್ಟವಿಲ್ಲದಿದ್ರೂ ಹೋರಾಟಕ್ಕೆ ಎಂಟ್ರಿ. ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ ನಡೆದಾಗ ಯಾರದ್ದೋ ಮೂಲಕ ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರ ಗೊತ್ತಾಯಿತು. ಆರಂಭದಲ್ಲಿ ಹೋರಾಟಕ್ಕೆ ಇಳಿಯೋ ಮನಸ್ಸು ಮಾಡಲಿಲ್ಲ. ಆದರೆ ಬೆಳ್ತಂಗಡಿಯಲ್ಲಿ ಜನರ ಆಕ್ರೋಶ ಕಟ್ಟೆ ಒಡೆದಿತ್ತು. ಅದರಲ್ಲೂ ಸಂತೋಷ್ ರಾವ್ನನ್ನ ಬೆಳ್ತಂಗಡಿ ಸ್ಟೇಷನ್ನಲ್ಲಿ ಇಟ್ಟುಕೊಂಡಿದ್ದಾಗ ಕೆಲವರು ಠಾಣೆಗೆ ನುಗ್ಗಲು ಬೆಂಕಿ ಹಚ್ಚಲು ಮುಂದಾದ್ರು. ಈ ಸಮಯದಲ್ಲಿ ಪೊಲೀಸರ ಲಾಠಿ ಏಟಿಗೆ ಗುರಿಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಕಡೆಯವನೊಬ್ಬ ಆಸ್ಪತ್ರೆಗೆ ಸೇರಿದ್ದ. ಈ ಹಿನ್ನೆಲೆ ಮಹೇಶ್ ಶೆಟ್ಟಿಗೆ ಕಾಲ್ ಮಾಡಿದ ಸರ್ಕಲ್ ಇನ್ಸ್ಪೆಕ್ಟರ್, ಹೀಗಾಗಿದೆ, ದಯವಿಟ್ಟು ನಿಮ್ಮ ಹುಡುಗನನ್ನ ಆಸ್ಪತ್ರೆಯಿಂದ ಕರೆದುಕೊಂಡು ಹೋಗಿ ಅಂತ ಕೇಳಿಕೊಂಡ್ರು. ಪೊಲೀಸ್ ಸ್ಟೇಷನ್ಗೆ ಹೊರಟ ಮಹೇಶ್ ಶೆಟ್ಟಿ ತಿಮರೋಡಿ ದಾರಿ ಮಧ್ಯ ಸಾವಿರಾರು ಜನ ಸೇರಿರೋದು ನೋಡಿ ಪರಿಸ್ಥಿತಿಯ ಗಂಭೀರತೆ ಅರಿವಾಯ್ತು. ಠಾಣೆಗೆ ಬಂದವರೇ ಬನ್ನಿ ಆಸ್ಪತ್ರೆಗೆ ಹೋಗೋಣ ಅಂತ ಪೊಲೀಸರಿಗೆ ಹೇಳಿದ್ರು. ಆಗ ಠಾಣೆ ಮುಂದೆ ಜಮಾಯಿಸಿರುವಂತಹ ಜನರನ್ನ ಹೇಗಾದ್ರೂ ಮಾಡಿ ಕಳಿಸಿ ಅಂತ ದುಂಬಾಲು ಬಿದ್ರು. ನಾನು ಈ ಕೆಲಸಕ್ಕೆ ಬಂದಿಲ್ಲ ಅಂತ ಎಷ್ಟು ಹೇಳಿದ್ರೂ ಕೇಳಲೇ ಇಲ್ಲ. ಕೊನೆಗೆ ಜನರ ಮುಂದೆ ಬಂದ ಮಹೇಶ್ ಶೆಟ್ಟಿ ತಿಮರೋಡಿ ಸೌಜನ್ಯಾಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ನಂದು ಅಂತ ಹೇಳಿಬಿಟ್ರು. ಇದರ ಬೆನ್ನಲ್ಲೇ ಪ್ರತಿಭಟನಾಕಾರರು ಹೊರಟು ಹೋದರು. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ವಾಪಸ್ ಮನೆಗೆ ಬರುವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಇಂದ ಮತ್ತೆ ಕಾಲ್ ಬಂತು.
ಅದು ಏನು ಅಂತ ಕೇಳಿದ್ರೆ ನಿಮ್ಮ ಮೇಲೆ ಎಫ್ಐಆರ್ ಮಾಡೋಕೆ ಹೇಳಿದ್ದಾರೆ ಅಂದ್ರು. ಸಿಟ್ಟಿಗೆದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ನಿಮ್ಮ ಉಪಕಾರಕ್ಕೆ ಕರೆಸಿ ನನ್ನ ಮೇಲೆ ಎಫ್ಐಆರ್ ಹಾಕಿದ್ರಲ್ಲ ಅಂತ ಬೈದ್ರು. ನಂತರ ಪ್ರಜಾಪ್ರಭುತ್ವ ವೇದಿಕೆ ಹಾಗೂ ವಿವಿಧ ಸಂಘಟನೆಯ ಮೂಲಕ ಸೌಜನ್ಯ ಪರ ಹೋರಾಟವನ್ನ ಶುರು ಮಾಡಿದರು. ಎರಡ್ ಸಾವಿರದ ಹದಿನಾಲ್ಕರ ಎಲೆಕ್ಷನ್ ಮೋದಿಗೆ ಬೆಂಬಲ, ಸೌಜನ್ಯ ಕುಟುಂಬಸ್ಥರು ಮಾಡಿದ್ದೇನು? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೆ ಬಂದಾಗ ಮೋದಿಗೆ ಬೆಂಬಲವನ್ನ ಘೋಷಿಸಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ. ಇದಕ್ಕೂ ಸೌಜನ್ಯ ಪರ ಹೋರಾಟಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತಾನೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಸೌಜನ್ಯ ಕುಟುಂಬಸ್ಥರು ಸುದ್ದಿಗೋಷ್ಠಿಯನ್ನ ನಡೆಸಿ ಅವರದ್ದು ವೈಯಕ್ತಿಕ ನಿರ್ಧಾರ, ಆದರೆ ನಾವು ಯಾವ ಪಕ್ಷದ ಪರವೂ ಅಲ್ಲ ಅಂತ ಹೇಳಿ ಹೇಳಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ತಿಮರೋಡಿ ಮುಗಿಸಲು ಯತ್ನ. ಎರಡ್ ಸಾವಿರದ ಹದಿನೈದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಕಾರಿನಿಂದ ಗುದ್ದಿ ಸಾಯಿಸಲು ವಿಫಲ ಯತ್ನ ನಡೆಯಿತು. ಈ ಸಂಬಂಧ ಈ ಸಂಬಂಧ ಶ್ರೀನಾಥ್ ಪ್ರಭು ಎಂಬ ವ್ಯಕ್ತಿ ಹಾಗೂ ಆತನ ಕಾರನ್ನ ಪೊಲೀಸರು ವಶಕ್ಕೆ ಪಡೆದರು. ಅದಲ್ಲದೆ ನನಗೆ ನಕ್ಸಲ್ ಎಂಬ ಪಟ್ಟವನ್ನ ಕಟ್ಟಿ ಎನ್ಕೌಂಟರ್ ಮಾಡೋಕೆ ಪ್ರಯತ್ನಿಸಿದ್ದರು ಎಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ದುಂಟು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಶ್ರೀ ಕೋಟಿ ಶ್ರೀನಿವಾಸ್ ಪೂಜಾರಿ ಸಚಿವರಾಗಿದ್ದಾಗ ಅವರಿಗೆ ಮನವಿ ಮಾಡಿದ ಮಹೇಶ್ ಶೆಟ್ಟಿ ತಿಮರೋಡಿ ಧರ್ಮಸ್ಥಳದ ದೇವಾಲಯದ ಪಹಣಿ ಪತ್ರ ವ್ಯಕ್ತಿಯೊಬ್ಬರ ಹೆಸರಿಗೆ ಆಗಿದೆ, ಅದನ್ನು ಸರಿಪಡಿಸಿ ಅಂದ್ರು. ಆದರೆ ಇದು ಆಗಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂತೋಷ್ ರಾವ್ ನಿರಪರಾಧಿ, ಸಿಕ್ಕಿತು ಗಿರೀಶ್ ಮಟ್ಟಣ್ಣನವರ ಬೆಂಬಲ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೌಜನ್ಯ ಪರ ಹೋರಾಟದ ತೀರ್ಪು ನೀಡಿದಂತಹ ಕೋರ್ಟ್ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ತು. ಇದರ ಬೆನ್ನಲ್ಲೇ ನಿಜವಾದ ಅಪರಾಧಿ ಯಾರು ಎಂಬ ಪ್ರಶ್ನೆ ಎಲ್ಲರಿಗೂ ಮೂಡಿಬಂತು. ಹೋರಾಟಗಳು ಜೋರಾದವು. ಇದೇ ಟೈಮ್ನಲ್ಲಿ ರಾಜ್ಯದ ಮಾಜಿ ಪೊಲೀಸ್ ಆದಂತಹ ಗಿರೀಶ್ ಮಟ್ಟಣ್ಣನವರು ಕೂಡ ಹೋರಾಟಕ್ಕೆ ಇಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನೋಟಾ ಕ್ಯಾಂಪೇನ್. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಕೊಡಿಸಲು ವಿಫಲವಾದಂತಹ ರಾಜಕೀಯ ಪಕ್ಷಗಳ ವಿರುದ್ಧ ಮುನಿಸಿಕೊಂಡಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಎರಡ್ ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಸಮಯದಲ್ಲಿ ನೋಟಾ ಅಭಿಯಾನವನ್ನ ನಡೆಸಿದ್ರು. ಇದರ ಪರಿಣಾಮ ದಕ್ಷಿಣ ಕನ್ನಡದ ಲೋಕಸಭಾ ಕ್ಷೇತ್ರದಲ್ಲಿ ನೋಟಾಗೆ ವೋಟ್ ಹಾಕಿ ಗಮನವನ್ನು ಸೆಳೆದ್ರು. ಬರೋಬ್ಬರಿ ಇಪ್ಪತ್ತ್ಮೂರು ಸಾವಿರದ ಐದು ನೂರ ಹದಿನಾಲ್ಕು ವೋಟ್ ಪಡೆದುಕೊಂಡು ನೋಟಾ ಮೂರನೇ ಸ್ಥಾನವನ್ನು ಪಡೆದಿತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಸ್ಕ್ ಮ್ಯಾನ್ ಎಂಟ್ರಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೊಲೀಸರ ಮುಂದೆ ಬಂದಂತಹ ಅನಾಮಿಕ ವ್ಯಕ್ತಿಯೊಬ್ಬ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ನನ್ನಿಂದ ಅಕ್ರಮವಾಗಿ ಹೂತಿದ್ದಾರೆ ಹೂತಿಸಿದ್ದಾರೆ ಅಂತ ದೂರನ್ನು ನೀಡಿದ್ದು ದೇಶಾದ್ಯಂತ ಭಾರೀ ಸಂಚಲನವನ್ನು ಸೃಷ್ಟಿಸಿತ್ತು. ಈ ಟೈಮಲ್ಲಿ ಮಾತನಾಡಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ನೋಡಿ, ನಮ್ಮ ಮೇಲೆ ಇದ್ದ ಇದ್ದ ಬದ್ದ ಕೇಸ್ಗಳನ್ನು ಹಾಕಿ ಮಾತನಾಡದಂತೆ ಮಾಡಿದ್ದಾರೆ, ಈಗ ದೂರುದಾರನನ್ನಾದರೂ ನಂಬಿ ಅಂತ ಆಗ್ರಹಿಸಿದ್ರು. ಕೊನೆಗೆ ಎಸ್ ಐ ಟಿ ರಚನೆ ಆಗಿ ಈ ಟೈಮಲ್ಲಿ ಕೆಲವರು ಸತ್ಯ ಹೊರಬರಲಿ ಅಂತ ಕುತೂಹಲದಿಂದ ಕಾದ್ರೆ, ಇನ್ನು ಕೆಲವರು ತನಿಖೆ ಆಗಿರಲಿ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡುತ್ತಿದ್ದಾರೆ ಅಂತ ಹೇಳಿದ್ರು. ಆರೋಪ ಪ್ರತ್ಯಾರೋಪಗಳು ನಡೆದವು. ಕೊನೆಗೆ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ರನ್ನ ನಿಂದಿಸಿದಂತಹ ಕೇಸ್ನಲ್ಲಿ ಅರೆಸ್ಟ್ ಆದ್ರು. ಕುಟುಂಬ ಹೇಗಿದೆ, ಎಷ್ಟು ಶ್ರೀಮಂತರು? ಮಹೇಶ್ ಶೆಟ್ಟಿ ತಿಮರೋಡಿ ಪತ್ನಿ ಸರೋಜಾ ಇವರಿಗೆ ಇಬ್ಬರು ಮಕ್ಕಳು. ಪಂಚಮಿ ಎಂಬ ಮಗಳು ಲಾಯರ್ ಓದುತ್ತಿದ್ದು, ಮಗ ಬಿ ಸಿ ಎ ಓದುತ್ತಿದ್ದಾರೆ. ಇವರ ಕುಟುಂಬದ ಬಳಿ ತಿಮರೋಡಿಯಲ್ಲಿ ಅನುವಂಶೀಯವಾಗಿ ಬಂದಿರುವಂತಹ ಜಮೀನಿದೆ. ಇಲ್ಲಿ ಅಡಿಕೆ, ರಬ್ಬರ್, ಶ್ರೀಗಂಧ ಬೆಳೆದಿದ್ದಾರೆ. ಇದರಿಂದ ಜೀವನ ಸಾಗಿಸೋಕೆ ಹಣ ಬರುತ್ತೆ ಅನ್ನೋದು ಇವರ ಮಾತು. ಸೊ ಫ್ರೆಂಡ್ಸ್, ಇದಿಷ್ಟು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೀವನದ ಹಾದಿ ಹೇಗಿತ್ತು ಅನ್ನೋದರ ವಿಡಿಯೋ ಆಗಿತ್ತು. ಇವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.